ನಮಸ್ತೆ ವೀಕ್ಷಕರೇ, Class One news ಟಿವಿಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ಪಟ್ಟಣದ ಬೈಪಾಸ್ ರಸ್ತೆಯಲ್ಲಿರುವ ಪಿಳ್ಳಪ್ಪ ಕಾಂಪ್ಲೆಕ್ಸ್ನ ಸಭಾಂಗಣದಲ್ಲಿ ಭಾರತೀಯ ಜನತಾ ಪಾರ್ಟಿಯ ದೇವನಹಳ್ಳಿ ಮಂಡಲ ಅಧ್ಯಕ್ಷರಾದ ಎನ್ಎಲ್ ಅಂಬರೀಶ್ ಗೌಡ ಅವರ ಅಧ್ಯಕ್ಷತೆಯಲ್ಲಿ ಹಲವಾರು ಗ್ರಾಮ ಪಂಚಾಯಿತಿಗಳ ಸದಸ್ಯರುಗಳು ಹಾಗೂ ಮುಖಂಡರುಗಳು ವಿವಿಧ ಪಕ್ಷಗಳನ್ನು ತೊರೆದು ಭಾರತೀಯ ಜನತಾ ಪಾರ್ಟಿ ಪಕ್ಷಕ್ಕೆ ಬಿಕೆ ನಾರಾಯಣಸ್ವಾಮಿ ಮತ್ತು ಅವರ ನೂರಾರಕ್ಕೂ ಹೆಚ್ಚು ಬೆಂಬಲಿಗರು ಸೇರ್ಪಡೆಯಾದರು. ಈ ವೇಳೆ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ ಅವರು ಮಾತನಾಡಿ, ಕಾಂಗ್ರೆಸ್ ಪಕ್ಷದ ವೈಫಲ್ಯತೆಗಳ ಬಗ್ಗೆ ಸಭೆಯಲ್ಲಿ ಬಿಚ್ಚಿಟ್ಟರು. ದೇವನಹಳ್ಳಿ ಮಂಡಲ ಅಧ್ಯಕ್ಷರಾದ ಎನ್ಎಲ್ ಅಂಬರೀಶ್ ಗೌಡ ಮಾತನಾಡಿ, ಬಿಜೆಪಿ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿಗಾಗಿ ವಿವಿಧ ಪಕ್ಷಗಳನ್ನು ತೊರೆದು ಇಂದು ಸೇರ್ಪಡೆಯಾಗಿರುವ ಎಲ್ಲಾ ಗಣ್ಯರಿಗೂ ನನ್ನ ಸ್ವಾಗತಪೂರ್ವಕ ಅಭಿನಂದನೆ ತಿಳಿಸುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ, ಪ್ರಧಾನ ಕಾರ್ಯದರ್ಶಿಗಳಾದ ಎಚ್ಎಂ ರವಿಕುಮಾರ್, ಬಿಜೆಪಿ ಮುಖಂಡರಾದ ಎಕೆಪಿ ನಾಗೇಶ್, ದೇಸು ನಾಗರಾಜ್, ಆರ್ಕೆ ನಂಜೇಗೌಡ, ಬುಳ್ಳಳ್ಳಿ ರಾಜಪ್ಪ, ವೇಣುಗೋಪಾಲ್, ಮುನೇಗೌಡ, ವೇಣುಗೋಪಾಲ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಮಲೇಶ್, ಹಲವಾರು ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದರು. ವರದಿ ರಾಜುಗೌಡ.
ನಮ್ಮ ಮುಖಂಡರಿಗೆ ಒಂದು ಮಾತನ್ನು ಹೇಳ್ತೇನೆ, ಆಸೆ ಆಕಾಂಕ್ಷೆಗಳನ್ನ ಹುಟ್ಟಿಸಬೇಡಿ. ಯಾಕೆಂದ್ರೆ ಕೊಡ್ಲಿಕ್ಕೆ ನಿಮ್ಮಲ್ಲಿ ಏನೂ ಇಲ್ಲ. Number one. Number two, ಮುಂದಿನ ಚುನಾವಣೆಯಲ್ಲಿ ನಾವು ಶಾಸಕ ಸ್ಥಾನವನ್ನು ಗೆದ್ದೇ ಗೆಲ್ಲಬೇಕು ಅನ್ನೋ ಕಾರಣಕ್ಕೆ ನೀವು ಸಂಘಟನೆ ಮಾಡಬೇಕು. ನಮಗೆ ಬೇಕಾಗಿರೋದು ಸಂಘಟನೆ ಗಟ್ಟಿಯಾದರೆ ಸಕಲವೂ ಸಾಧ್ಯ. ಸಂಘಟನೆ ಇಲ್ಲದೆ ನಾವೇನನ್ನು ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಜನತಾ ಪಕ್ಷ ಒಂದು ಕಾಲದಲ್ಲಿ ಅಧಿಕಾರಕ್ಕೆ ಬರ್ತೀವಿ.
ಇದ್ದೀವಿ. ಇದೆಲ್ಲ ನಾವು ಏನ್ ಪಕ್ಷ ಜಾ ಅಂದ್ರೆ ಎಲೆಕ್ಷನ್ನೇ ಬೇರೆ, ನಮ್ದು ಸಂಘಟನೆ ಬೇರೆ. ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಮಾಡ್ತಾರೆ, ಪಕ್ಷ ಡೈಲಿ ಒಂದು ಕಾರ್ಯಕ್ರಮ ಕೊಡ್ತದೆ. ನಾವು ಆ ಪಕ್ಷ ಏನು ಕೊಟ್ಟದೆ ಬೆಂಗಳೂರು ಗ್ರಾಮಾಂತರ ಅತ್ಯಂತ ಯಶಸ್ವಿಯಾಗಿ ನಾವು ಮಾಡಿದ್ದೀವಿ. ಅತ್ಯಂತ ನಮ್ಮ ಅಂಬರೀಶ್ ಗೌಡರು, ನಮ್ಮ ಜಿಲ್ಲಾಧ್ಯಕ್ಷರಂತ ರಾಮಕೃಷ್ಣಪ್ಪನವರು ಏನು ಅಧ್ಯಕ್ಷ ಆದರೂ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಾವು ಈ ಪಕ್ಷದ ಚಟುವಟಿಕೆ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ದೇವೆ ಅಂತ ಹೇಳಕ್ಕೆ ನಾನು ಬಯಸ್ತೇನೆ.
ಆದ್ರೂ ಕೂಡ ಜನಗಳಲ್ಲಿ ಯಾವತ್ತೂ ಸ್ಪಂದನೆ. ನಿನ್ನೆ ಕೂಡ ಯಾರ್ದೋ ಹಣ ಟ್ರ್ಯಾಕ್ಟರ್ ಇಟ್ಕೊಂಡಿದ್ದಾರೆ, ಅದು ಇದೊಂದು ಯಾವಾಗ್ಲೂ ಜನಸೇವೆ ಮಾಡ್ತಾ ಆ ಒಂದು ಸೇವೆಯಲ್ಲಿದ್ದಂತ ಇವತ್ತು ಪಿ ಕೆ ನಾರಾಯಣ ಸ್ವಾಮಿ ಅವರಾಗ್ಲಿ, ಅನಿಲ್ ಅವರಾಗ್ಲಿ, ನಮ್ಮ ಗಿರೀಶ್ ಆಗ್ಲಿ, ನಮ್ಮ ಮೆಳೆಕೋಟೆ ಪಂಚಾಯತಿಯ ಸದಸ್ಯರಾದಂತ ನರೇಂದ್ರ ಗೌಡರಾಗ್ಲಿ, ಹಾಗೆ ನಮ್ಮ ತುಂಬಾ ಆತ್ಮೀಯರು, ತುಂಬಾ ಒಂದು ಬಿಜೆಪಿ ಬಗ್ಗೆ ಕಳಕಳಿ ಇದ್ದಂತ ಕಮಲೇಶ್ ಅಣ್ಣವರು ಇರ್ಬೋದು, ನಮ್ಮ ಮೇಗಿನ ತೋಟ ಇದೇ ದೇವನಹಳ್ಳಿ ತಾಲೂಕಿನ ಎಲ್ಲ ಮುಖಂಡರಾಗ್ಲಿ, ಶ್ರೀನಿವಾಸ ಅಣ್ಣ.